ಚರಂಡಿಗೆ ತಕರಾರು ನೀಡಿದರೂ ಉದ್ಯೋಗ ಖಾತ್ರಿ ಪೇಮೆಂಟ್ ಮಾಡಿದ ಅಧಿಕಾರಿ ವಿರುದ್ಧ ಆಗ್ರಹ. ಕುಷ್ಟಗಿ ತಾಲೂಕಿನ ತಾವರಗೇರಾ ಹೋಬಳಿಯ ಜುಮಲಾಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಸಾಸ್ವಿಹಾಳ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಚರಂಡಿ ನಿರ್ಮಾಣ ಪೂರ್ವದಲ್ಲಿಯೇ ತಕರಾರು ಅರ್ಜಿ ನೀಡಿದರು ಅರ್ಜಿಯನ್ನು ಪರಿಗಣಿಸದೆ ಉದ್ಯೋಗ ಖಾತ್ರಿ ಪೇಮೆಂಟ್ ಮಾಡಿದ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದಾರೆ. ಈ ಚರಂಡಿಯ ಕಾಮಗಾರಿಯು ಸಾಸ್ವಿಹಾಳ ಸಿನಿಮಾದ ಸರ್ವೆ ನಂಬರ್ ನಲವತ್ಮೂರರಲ್ಲಿ ಹೊನ್ನಮ್ಮ ಕಳಕನಗೌಡ ಇವರ ಹೊಲದಲ್ಲಿ ನಿರ್ಮಾಣವಾಗುತ್ತಿದೆ. ಈ ಚರಂಡಿ ನಿರ್ಮಾಣವಾಗುವ ಮುಂಚೆನೇ ತಕರಾರು ಅರ್ಜಿ ನೀಡಿದರೂ ಸಹ ಈ ಅರ್ಜಿಯನ್ನ ಲೆಕ್ಕಿಸದೆ ಉದ್ಯೋಗ ಖಾತ್ರಿ ಪೇಮೆಂಟ್ ಮಾಡಿರುವ ಅಧಿಕಾರಿಯ ವಿರುದ್ಧ ರೊಚ್ಚಿಗೆದ್ದಿರುವ ಘಟನೆ ನಡೆದಿದೆ. ಕೂಡಲೇ ತ್ವರಿತಗತಿಯಲ್ಲಿ ಈ ಅರ್ಜಿಯನ್ನ ಪರಿಗಣಿಸಿ ಸೂಕ್ತ ನ್ಯಾಯ ಒದಗಿಸಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ಆದರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ನೀಡಬೇಕಾಗುತ್ತದೆ ಎಂದು ತಿಳಿಸಿದರು. ಗ್ರಾಮಸ್ಥರಾದ ದೇವಪ್ಪ ಮಡಿವಾಳರ್, ಮಲ್ಲಿಕಾರ್ಜುನ ಮೇಟಿ, ಶಶಿಧರ್ ಹುಲಿಯಾಪುರ್, ಅಮರೇಶ್ ಮಢೇರ್ ಆಗ್ರಹಿಸಿದ್ದಾರೆ. Ammajappa Jumalapur, N K S T V four news, Kushtagi.